ವಿರಾಜಪೇಟೆಯಲ್ಲಿ ನಡೆದ ಪ್ರತಿಭಟನೆ ಸಂದರ್ಭ ಶಾಸಕ ಪೊನ್ನಣ್ಣನವರ ಪ್ರತಿಕೃತಿ ದಹನ ಪ್ರಕರಣ, ಬಿಜೆಪಿಯ 30 ಮಂದಿ ವಿರುದ್ಧ ಪೊಲೀಸ್ ಕೇಸು ದಾಖಲು. ರಾಜ್ಯ ಸರ್ಕಾರದ ಇಂಧನ ಬೆಲೆ ಏರಿಕೆ ಮಾಡಿದ್ದನ್ನ ಖಂಡಿಸಿ ಬುಧವಾರ ವಿರಾಜಪೇಟೆಯಲ್ಲಿ ಬಿಜೆಪಿ ಪಕ್ಷದಿಂದ ನಡೆದಿದ್ದ ಪ್ರತಿಭಟನೆಯಲ್ಲಿ ಶಾಸಕ ಪೊನ್ನಣ್ಣ ಸೇರಿದಂತೆ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಪ್ರತಿಕೃತಿ ದಹಿಸಿದ್ದ ಬಿಜೆಪಿ ಕಾರ್ಯಕರ್ತರು. ಪ್ರತಿಕೃತಿ ದಹನ ನಡೆಸಿದ ಸಂದರ್ಭ ಹಾಜರಿದ್ದ ಬಿಜೆಪಿ ಎಂಎಲ್ಸಿ ಸುಜಾ ಕುಶಾಲಪ್ಪ ಸೇರಿದಂತೆ 30 ಮಂದಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲು. ವಿರಾಜಪೇಟೆ ಪೊಲೀಸರಿಂದ ಮೊಕದ್ದಮೆ ದಾಖಲು. ಪ್ರತಿಕೃತಿ ದಹನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಿಲ್ಲೆಯಾದ್ಯಂತ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲೆಯ ಹಲವು ಪಟ್ಟಣಗಳಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ನಿಂದ ಪ್ರತಿಭಟನೆಗೆ ಸಿದ್ಧತೆ ನಡೆಸಲಾಗಿತ್ತು. ಪ್ರತಿಕೃತಿ ದಹನದಂಥ ಕೆಟ್ಟ ಸಂಪ್ರದಾಯಕ್ಕೆ ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರು ವಿರೋಧ ವ್ಯಕ್ತಪಡಿಸಿದರು. ಸಾಮಾಜಿಕ ಜಾಲತಾಣಗಳಲ್ಲಿಯೂ ವ್ಯಾಪಕ ಚರ್ಚೆ, ವಿರೋಧ ವ್ಯಕ್ತವಾಗಿತ್ತು. ಹಾಲಿ ಎಂಎಲ್ಸಿ ಸುಜಾ ಕುಶಾಲಪ್ಪ ಸೇರಿದಂತೆ ಸುವಿನ್ ಗಣಪತಿ, ರಚನ್ ಮೇದಪ್ಪ, ಶಶಿ ಸುಬ್ರಹ್ಮಣಿ, ಕಾಂತಿ ಸತೀಶ್, ರೀನಾ ಪ್ರಕಾಶ್, ರವೀಂದ್ರ, ಕೃಷ್ಣ, ರಾಬಿನ್ ದೇವಯ್ಯ, ಅಜಿತ್ ಕರುಂಬಯ್ಯ, ಸುನೀತಾ, ವಾಸು, ಪ್ರದೀಪ್ ರೈ, ಸತೀಶ್, ಹಿತೇಶ್ ಮುತ್ತಪ್ಪ, ಚೇತನ್, ಪದ್ಮಿನಿ ಪೊನ್ನಪ್ಪ, ಉನ್ನಿಕೃಷ್ಣನ್, ಆಶಾ, ಮಧು, ಮಹದೇವ, ಸುಭಾಷ್, ಬೋಪಣ್ಣ, ಯಮುನಾ ಚಂಗಪ್ಪ, ಗಾನವಿ ದಿನೇಶ, ಜನಾರ್ದನ, ಪೊನ್ನಣ್ಣ, ವಿವೇಕ್ ರೈ, ಪ್ರಕಾಶ್, ಚಲನ್ ಅವರುಗಳ ಮೇಲೆ ಪ್ರಕರಣ ದಾಖಲು.